Kumta ತಾಲೂಕಿನ ಬಾಡದಲ್ಲಿರುವ ಜ್ಯೇಷ್ಠಾಪುರ ಜಗದಂಬಾ ದೇವಿಯ ಹದಿನೇಳನೇ ವರ್ಷದ ವಾರ್ಷಿಕ ವರ್ಧಂತಿ ಉತ್ಸವ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ಜರುಗಿತು. ವರ್ಧಂತಿ ಉತ್ಸವ ನಿಮಿತ್ತ ಮುಂಜಾನೆಯಿಂದಲೇ ಅಮ್ಮನವರ ಸನ್ನಿಧಿಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿತು. ಪಂಚಗವ್ಯ ಹವನ, ಪ್ರಧಾನ ಸಂಕಲ್ಪ, ಗಣಪತಿ ಪೂಜೆ, ಕ್ಷೇತ್ರಪಾಲ ಪ್ರಾರ್ಥನೆ, ಪುಣ್ಯಾಹ ವಾಚನ, ಮಧುಪರ್ಕ ಪೂಜೆ, ಋತ್ವಿಗ್ವರ್ಣನ, ಸಪ್ತಶತಿ ಪಾರಾಯಣ, ಮಂಡಳ ದರ್ಶನ, ಕಲಶ ಸ್ಥಾಪನೆ, ಕಲ್ಪೋಕ್ತ ಪೂಜೆ, ರಾಜೋಪಚಾರ ಪೂಜೆ, ಕಲಾವೃದ್ಧಿ ಹವನ, ಮೂಲ ಮಂತ್ರ ಹವನ, ಪೂರ್ಣಾಹುತಿ ನಡೆಸಿ ಮಹಾಪೂಜೆಯನ್ನ ನೆರವೇರಿಸಲಾಯಿತು. ವರ್ಧಂತಿ ಉತ್ಸವದ ನಿಮಿತ್ತ ಜಗದಂಬಾ ದೇವಿಯ ಸನ್ನಿಧಾನಕ್ಕೆ ಸಾಗರೋಪಾದಿಯಲ್ಲಿ ಭಕ್ತರು ಹರಿದು ಬಂದಿದ್ರು. ತಮ್ಮ ಶಕ್ತ್ಯಾನುಸಾರ ಶ್ರೀದೇವಿಗೆ ಪೂಜೆ ಸಲ್ಲಿಸಿ ಇಷ್ಟಾರ್ಥ ಈಡೇರಿಕೆಗಾಗಿ ಪ್ರಾರ್ಥನೆ ಮಾಡಿದ್ರು. ಆಗಮಿಸಿದ ಭಕ್ತಾದಿಗಳಿಗೆ ದೇವಸ್ಥಾನದ ಆಡಳಿತ ಸಮಿತಿಯವರು ಉತ್ತಮ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿದ್ರು. ಇನ್ನು ಮಹಾಮಂಗಳಾರತಿ ಬಳಿಕ ಅನ್ನ ಸಂತರ್ಪಣೆ ನಡೆಸಲಾಯಿತು. ಸಂಜೆ ಶ್ರೀ ಲಕ್ಷ್ಮೀನಾರಾಯಣ ಕೃಪಾ ಪೋಷಿತ ಯಕ್ಷಗಾನ ಮಂಡಳಿಯಿಂದ ಪ್ರದರ್ಶನಗೊಂಡಂತಹ ನಾಗನಿಧಿ ಯಕ್ಷಗಾನ ಯಕ್ಷಪ್ರಿಯರ ಮೆಚ್ಚುಗೆಗೆ ಪಾತ್ರವಾಯಿತು. ವಿಶ್ವ Nudisiri news, Kumta.